ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹಿರಿಯರು ನಮ್ಗೆ ಸಾಕಷ್ಟು ವಿಚಾರಗಳನ್ನ ಬಿಟ್ಟು ಹೋಗಿದ್ದಾರೆ. ಕೆಲವೊಂದು ವಿಚಾರಗಳನ್ನ ಈಗ ಕೂಡ ವಿಜ್ಞಾನ ದೃಢವಾಗಿ ನಂಬುತ್ತೆ. ಅಂತಹ ವಿಚಾರಗಳಲ್ಲಿ ನಾವು ಆಕಸ್ಮಿಕವಾಗಿ ಬಟ್ಟೆಗಳನ್ನ ಉಲ್ಟ ಧರಿಸಿದ್ರೆ ನಮ್ಮ ಹಿರಿಯರು ಅದನ್ನು ಶುಭದ ಸಂಕೇತ ಅಂತ ಹೇಳಿದ್ದಾರೆ. ಹಾಗಾದ್ರೆ ಹಿರಿಯರು ಹೇಳಿದ ಹಾಗೆ ಬಟ್ಟೆಯನ್ನ ಉಲ್ಟ ಧರಿಸುವುದು ಅಂದ್ರೆ ಅದು ಶುಭದ ಸಂಕೇತನ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಬಟ್ಟೆಯನ್ನ ಧರಿಸುವಾಗ ತಲೆ ಕೆಳಗಾಗಿ ಅಂದ್ರೆ ಉಲ್ಟ ಬಟ್ಟೆಯನ್ನ ಧರಿಸಿರುವ ಅನುಭವ ನಮ್ಗೆ ಹೆಚ್ಚಿನವರಿಗೆ ಇರುತ್ತೆ. ಅಂದ್ರೆ ಏನು, ಅರ್ಜೆಂಟ್ ಅಲ್ಲಿ ನಾವು ತಲೆಗೆಳಗಾಗಿ ಬಟ್ಟೆಯನ್ನ ಧರಿಸ್ತಾ ಇರ್ತೇವೆ. ಈ ರೀತಿ ಉಲ್ಟ ಬಟ್ಟೆಯನ್ನು ಧರಿಸಿದ್ದನ್ನ ಗಮನಿಸಿದಾಗ ನಾವು ಅದನ್ನು ನೋಡಿ ಅದೆಷ್ಟೋ ಬಾರಿ ನಗಾಡಿಕೊಂಡು ತಮಾಷೆ ಮಾಡಿರುವುದು ಕೂಡ ಇರುತ್ತೆ. ಕೆಲವೊಮ್ಮೆ ಹೊರಗಡೆ ಹೋಗುವ ಆತುರದಲ್ಲಿ ಕೂಡ ಈ ರೀತಿಯಾದ ಸಂಭವ ನಡೆದು ಹೋಗುತ್ತೆ. ಇನ್ನು ಈ ತಪ್ಪನ್ನು ನಾವು ತಿಳಿದೋ ಅಥವಾ ತಿಳಿಯದೆಯೋ ಮಾಡಿರುತ್ತೇವೆ. ನಾವು ತಿಳಿಯದೆಯೇ ಆಕಸ್ಮಿಕವಾಗಿ ಬಟ್ಟೆಯನ್ನು ಉಲ್ಟ ಧರಿಸಿದ್ರೆ ಅದನ್ನು ಶುಭದ ಸಂಕೇತ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ನಮ್ಮ ಹಿರಿಯರು ಹೇಳುವ ಪ್ರಕಾರ ಉಲ್ಟ ಬಟ್ಟೆಯನ್ನು ಧರಿಸುವುದು ಶುಭದ ಸೂಚಕವಾಗಿರುತ್ತೆ. ಆದ್ರೆ ಇದನ್ನು ನಾವು ತಿಳಿದು ಮಾಡಿದ್ರೆ ಅದು ಶುಭದ ಸೂಚನೆ ಅಲ್ಲ. ಬದಲಾಗಿ ನಮಗೆ ತಿಳಿಯದೆ ಆಕಸ್ಮಿಕವಾಗಿ ಈ ರೀತಿ ಆದ್ರೆ ಮಾತ್ರ ಅದನ್ನ ಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಉಲ್ಟ ಬಟ್ಟೆಯನ್ನು ಧರಿಸುವುದು ನಮ್ಗೆ ಯಾವೆಲ್ಲ ರೀತಿಯಲ್ಲಿ ನಮ್ಗೆ ಜೀವನದಲ್ಲಿ ಶುಭದ ಸೂಚನೆಯನ್ನು ನೀಡುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಭವಿಷ್ಯಕ್ಕೆ ಶುಭ ಸೂಚನೆ. ನಮ್ಮ ಹಿರಿಯರು ಹೇಳುವ ಪ್ರಕಾರ ನಾವು ತಿಳಿಯದೆ ಅಥವಾ ಸರಿಯಾಗಿ ನೋಡಿಕೊಳ್ಳದೆ ಆಕಸ್ಮಿಕವಾಗಿ ಬಟ್ಟೆಯನ್ನ ಉಲ್ಟ ಧರಿಸಿದ್ರೆ ಅದು ನಮ್ಗೆ ಭವಿಷ್ಯದಲ್ಲಿ ಶುಭ ಸೂಚನೆಯನ್ನ ನೀಡುತ್ತೆ. ಈ ರೀತಿ ಆದ್ರೆ ನಮ್ಮ ಭವಿಷ್ಯವು ಉಜ್ವಲಗೊಳ್ಳುತ್ತೆ. ಇದರಿಂದಾಗಿ ನಾವು ಅಂದುಕೊಂಡಿದ್ದು ನೆರವೇರುತ್ತೆ. ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸು ದೊರೆಯುತ್ತೆ ಎಂಬುದರ ಸೂಚನೆ ಕೂಡ ಆಗಿರುತ್ತೆ. ಎರಡನೇದಾಗಿ ಮಗುವಿಗೆ ಬಟ್ಟೆಯನ್ನ ಉಲ್ಟ ಧರಿಸುವುದರ ಸೂಚನೆ ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ನಮ್ಮ ಹಿರಿಯರು ಮನೆಯಲ್ಲಿರುವ ಮಗುವಿಗೆ ಕೆಟ್ಟ ದೃಷ್ಟಿಯಾಗಿದ್ದರೆ ಮಗುವಿಗೆ ಶನಿವಾರದ ದಿನದಂದು ಉಲ್ಟ ಬಟ್ಟೆಯನ್ನು ಧರಿಸುವಂತೆ ಸಲಹೆಯನ್ನ ನೀಡ್ತಾರೆ. ಯಾಕಂದ್ರೆ ಮಗುವಿಗೆ ಈ ರೀತಿ ಉಲ್ಟ ಬಟ್ಟೆಯನ್ನ ಧರಿಸಿರುವುದರಿಂದ ದೃಷ್ಟಿ ದೂರವಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಇನ್ನು ದೇವಸ್ಥಾನಕ್ಕೆ ಹೋಗುವ ಸಮಯದಲ್ಲಿ ನಾವು ಆಕಸ್ಮಿಕವಾಗಿ ಉಲ್ಟ ಬಟ್ಟೆಯನ್ನು ಧರಿಸಿ ಹೋಗುವುದು ಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದು ಜೀವನದಲ್ಲಿ ನಿಮ್ಗೆ ಶುಭ ಸೂಚನೆಯನ್ನು, ದೇವರ ಆಶೀರ್ವಾದ ಸಿಗುತ್ತೆ ಎಂಬುದನ್ನ ಹೇಳುತ್ತೆ. ಮೂರನೆಯದಾಗಿ ತೊಂದರೆಗೆ ಪರಿಹಾರ ಸಿಗುವುದರ ಸೂಚನೆ. ಒತ್ತಡದಿಂದಿರುವಾಗ ನಮ್ಮ ಮನಸ್ಸಲ್ಲಿ ಅನೇಕ ವಿಷಯಗಳು ನಡೆಯುತ್ತಾ ಇರುತ್ತೆ. ನಾವು ಯಾವುದೇ ವಿಷಯದ ಬಗ್ಗೆ ಕೂಡ ಸರಿಯಾದ ಗಮನವನ್ನ ನೀಡಲು ಸಾಧ್ಯವಾಗುವುದಿಲ್ಲ. ಇಂತಹ ಕಠಿಣ ಸಂದರ್ಭದಲ್ಲಿ ನೀವೇನಾದ್ರೂ ಬಟ್ಟೆಯನ್ನ ಉಲ್ಟ ಧರಿಸುವುದು ಅಂದ್ರೆ ಆಕಸ್ಮಿಕವಾಗಿ ಉಲ್ಟ ಧರಿಸಿದ್ರೆ ನಿಮ್ಮ ಎಲ್ಲಾ ತೊಂದರೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಜೀವನ ಕೂಡ ಉತ್ತಮಗೊಳ್ಳುತ್ತೆ ಅಂತ ಕೂಡ ಹೇಳ್ತಾರೆ. ನಿಮ್ಮ ಎಲ್ಲಾ ಗೊಂದಲಗಳಿಗೂ ಕೂಡ ಪರಿಹಾರ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ.
ನಾಲ್ಕನೆಯದಾಗಿ ಕೆಲಸದಲ್ಲಿ ಯಶಸ್ಸಿನ ಸೂಚನೆ. ನೀವು ಯಾವಾಗ್ಲೂ ಪ್ರಮುಖ ಕೆಲಸಕ್ಕೆ ಹೋಗುವಾಗ ನಿಮ್ಮ ಬಟ್ಟೆಯನ್ನ ಉಲ್ಟವಾಗಿ ಧರಿಸಿದ್ರೆ, ಅಂದ್ರೆ ಆಕಸ್ಮಿಕವಾಗಿ ಉಲ್ಟವಾಗಿ ಧರಿಸಿದ್ರೆ ಆ ಕೆಲಸ ನೀವು ಖಂಡಿತವಾಗಿಯೂ ಯಶಸ್ಸನ್ನ ಪಡೆಯುತ್ತೀರಾ ಅಂತ ಹೇಳ್ಬೋದು. ನೀವು ಮಾಡಲು ಹೊರಟ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ. ಕೆಲಸದಲ್ಲಿನ ಎದುರಾಗುವಂತಹ ಅಡೆತಡೆಗಳಿಂದ ನೀವು ಮುಕ್ತರಾಗುತ್ತೀರಾ ಅಂತ ಕೂಡ ಹೇಳ್ಬಹುದು. ಐದನೆಯದಾಗಿ ಈ ತಪ್ಪನ್ನ ಮಾಡದಿರಿ. ಇನ್ನು ಉಲ್ಟ ಬಟ್ಟೆಯನ್ನ ಧರಿಸುವಲ್ಲಿ ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಒಂದು ಪ್ರಮುಖ ವಿಚಾರ ಅಂದ್ರೆ, ಎಂದಿಗೂ ನಾವು ಉದ್ದೇಶಪೂರ್ವಕವಾಗಿ ಉಲ್ಟ ಬಟ್ಟೆಯನ್ನ ಧರಿಸಬಾರದು. ಇನ್ನು ರಾತ್ರಿ ಮಲಗುವಾಗ ತಲೆ ಕೆಳಗಾಗಿ ಬಟ್ಟೆಯನ್ನ ಧರಿಸಿ ಮಲಗಬಾರದು. ಇದನ್ನ ಅಶುಭದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ ಮತ್ತು ಇದು ಮುಂದಿನ ದಿನಗಳಲ್ಲಿ ಏನಾದ್ರೂ ಕೆಟ್ಟದ್ದು ಸಂಭವಿಸಲಿದೆ ಎಂಬುದರ ಸೂಚನೆ ಕೂಡ ಆಗಿರುತ್ತೆ.